ಸ್ವಲ್ಪ ಸ್ವಲ್ಪ ಸೈಡ್ ಸರ್, ಬಿರಾದರ್ ಸರ್,
ಬ್ರದರ್ ಸರ್
ಸ್ವಲ್ಪ ಸೈಡ್.
ಸರ್ ಇಲ್ಲಿ ನೋಡ್ರಿ ಬ್ರದರ್ ಸರ್.
ಈ ಕಡೆ ನೋಡ್ರಿ ಸರ್. ರವಿ ಸರ್, ಈ ಕಡೆ ನೋಡಿ.
ಶರಣ ಸಂಸ್ಕೃತಿ ರಕ್ಷಣಾ ವೇದಿಕೆಯ ಒಂದು ವತಿಯಿಂದ ಎಲ್ಲಾ ಬಸವಪರ ಸಂಘಟನೆಗಳು, ವಿಜಯಪುರ ಜಿಲ್ಲೆಯ ಎಲ್ಲಾ ಬಸವಪರ ಸಂಘಟನೆಗಳು ನಾವು ಹನ್ನೊಂದು ಗಂಟೆಯಿಂದ ಅಲ್ಲಿ ವೀರಶೈವ ಮಹಾಸಭೆ ಬಂಜಾರ ಕ್ರಾಸ್ನಲ್ಲಿ ಒಂದು ಸಭೆ ಸೇರಿ ಈ ಒಂದು ಶರಣರ ಶಕ್ತಿ ಅಂತಕ್ಕಂಥ ಒಂದು ಚಲನಚಿತ್ರ ಏನು ಟ್ರೈಲರ್ ರಿಲೀಸ್ ಆಗಿದೆ. ಕೇವಲ ಒಂದು ನಿಮಿಷದ ಟ್ರೈಲರ್ ನಲ್ಲಿ ಸುಮಾರು ನಾಲ್ಕು ತಪ್ಪುಗಳಿದಾವೆ. ಅದ್ರ ಬಗ್ಗೆ ನಾವು ಕೂಲಂಕಷವಾಗಿ ಚರ್ಚೆ ಮಾಡಿ ಏನ್ ಮುಂದಿನ ಕ್ರಮ ಕೈಗೊಳ್ಬೇಕು, ಆ ಒಂದು ಚಲನಚಿತ್ರವನ್ನು ಬ್ಯಾನ್ ಮಾಡ್ಲಿಕ್ಕೆ, ನಿರ್ಬಂಧಿಸಲಿಕ್ಕೆ ಏನ್ ಕ್ರಮ ಕೈಗೊಳ್ಬೇಕಂತಕ್ಕಂಥದ್ದನ್ನ ನಾವಿವತ್ತ ಮಾನ್ಯ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ಅದರ ಜೊತೆಗೆ ಅಧ್ಯಕ್ಷರು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಹಾಗೂ ಸೆನ್ಸಾರ್ ಮಂಡಳಿಗೆ ನಮ್ಮ ಗೌರವಾನ್ವಿತ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಮನವಿಯನ್ನ ಸಲ್ಲಿಕೆ ನಮ್ಮ ಪೂಜ್ಯರು ಮನವಿಯನ್ನು ಸಲ್ಲಿಸಲಿದ್ದಾರೆ. ಆ ಒಂದು ವಿಷಯ ಶರಣರ ಶಕ್ತಿ ಚ ಚಲನಚಿತ್ರವನ್ನ ಮರು ಸೆನ್ಸಾರ್ ಮಾಡುವುದು ಹಾಗೂ ಅಲ್ಲಿಯವರೆಗೆ ಆ ಚಿತ್ರವನ್ನ ನಿರ್ಬಂಧಿಸುವುದು. ಮಾನ್ಯರೇ, ಮುಂಬರುವ ಅಕ್ಟೋಬರ್ ಹದಿನೆಂಟರಂದು ಬಿಡುಗಡೆಯಾಗುತ್ತದೆ ಎಂದು ಸುಮಾರು ಎರಡು ನಿಮಿಷದ ಟ್ರೈಲರ್ ಬಿಡುಗಡೆ ಮಾಡಿರುವ ಶರಣರ ಶಕ್ತಿ ಎಂಬ ಚಲನಚಿತ್ರದ ಟ್ರೇಲರ್ನಲ್ಲಿ ಅನೇಕ ದೋಷಗಳು ಹಾಗೂ ಬಸವಾದಿ ಶರಣರಿಗೆ ಅವಮಾನ ಮಾಡುವ ರೀತಿಯಲ್ಲಿ ಚಿತ್ರೀಕರಿಸಲಾಗಿದೆ. ಈ ಕೆಳಗಿನ ಕೆಲವು ಪಟ್ಟಿಗಳು ಕೇವಲ ಒಂದು ನಿಮಿಷದ ಒಂದು ಟ್ರೇಲರ್ನಲ್ಲಿ ಹನ್ನೆರಡನೇ ಶತಮಾನದ ಬಸವಣ್ಣನವರ ಅಕ್ಕ ನಾಗಮ್ಮ ಕುರಿತು ಅನೈತಿಕವಾಗಿ ಬಸರುವಾಗಿದ್ದಾಳೆ ಅಂತಕ್ಕಂಥ ಚಿತ್ರೀಕರಣ ಮಾಡಿದ್ದು ಸಂಪೂರ್ಣ ತಪ್ಪು. ಯಾವುದೇ ನಾಗರಿಕ ಸಮಾಜ ಒಪ್ತಕ್ಕದ್ದಲ್ಲ. ಈ ರೀತಿ ಚಿತ್ರೀಕರಿಸಿದ್ದು ಘೋರ ಅಪರಾಧ. ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನು ಹೂಡ್ಬೇಕಂತಕ್ಕಂಥದ್ದು ಕೂಡ ನಮ್ಮ ಮನವಿ. ಮತ್ತೆ ಇನ್ನೊಂದು ಒಂದು ಸಂದರ್ಭದಲ್ಲಿ ಅಲ್ಲಿ ಮಾಡ್ತಾರೆ, ಮನೆ ಹೊಕ್ಕು ಲಿಂಗ ಕಟ್ತೀವಿ ಅಂತೇಳಿ ಒಂದು ಸಂಭಾಷಣೆ ಬರ್ತೈತಿ. ಆ ರೀತಿ ಬಸವಾದಿ ಶರಣರು ಯಾವುದೇ ಒಂದು ಒತ್ತಾಯಪೂರ್ವಕವಾಗಿ ಧರ್ಮ ಪ್ರಚಾರ ಮಾಡೋದಲ್ಲಿ, ಲಿಂಗ ಕಟ್ಟೋದಲ್ಲಿ ಎಲ್ಲಿಯೂ ಹೇಳಿಲ್ಲ. ಮತ್ತ ಅದು ಒಂದು ಸಂಗೊಳ್ಳಿ ಅಂತ ಊರಿನಲ್ಲಿ ಹೇಳ್ತಾರ ಅವ್ರು, ಸಂಗೊಳ್ಳಿಯಲ್ಲಿ ನಿನ್ನ ಊರು ಯಾವ ಸಂಗೊಳ್ಳಿ, ನಿನ್ನ ಮನೆ ಹೊಕ್ಕು ಲಿಂಗ ಕಟ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ಎರಡು ವಿಷಯ, ಒಂದು ಮನೆ ಹೊಕ್ಕು ಲಿಂಗ ಕಟ್ಟೋದು ಒತ್ತಾಯ ಮಾಡ್ತಕ್ಕಂಥದ್ದು ಯಾವತ್ತೂ ಶರಣರು ಮಾಡಿಲ್ಲ. ಎರಡನೇದು ಆ ಏನಪ್ಪಾ ಅಂತಂದ್ರೆ ಇವತ್ತು ಸಂಗೊಳ್ಳಿ ರಾಯಣ್ಣ ಅಂತಕ್ಕಂಥ ಒಂದು ಪೂಜನೀಯ ಸ್ಥಳ, ಅಲ್ಲಿ ಮತ್ತೆ ಲಿಂಗಾಯತರಿಗೆ ಹಾಗೂ ಸಂಗೊಳ್ಳಿ ನಮ್ಮ ಜನಾಂಗದ ಜೊತೆ ಸಂಘರ್ಷ ಉಂಟು ಮಾಡ್ಬೇಕಂತ ಒಂದು ಉದ್ದೇಶ ಇವ್ರಿಗೆ ಐತೆ ಅಂತ ಅನಿಸ್ತದೆ. ಮತ್ತೆ ಕೆಳವರ್ಗದ ಶರಣರಿಗೆ ಏನ್ ಮಾಡಿದಾರೆ, ಅಲ್ಲಿ ನೀಲಿ ಬಣ್ಣವನ್ನು ತೋರಿಸಿದ್ದಾರೆ. ಇದು ಸಂಪೂರ್ಣ ತಪ್ಪು. ನೀಲಿ ಬಣ್ಣ ಬಂದಿರೋದ್ರಿಂದ ಈಗ ಒಂದು ಸ್ಟೈಲ್ ನಡೆದದ. ಆದ್ರೆ ನಮ್ಮ ಬಸವಾದಿ ಶರಣರು ಯಾವುದೇ ವರ್ಣ, ವರ್ಗ ರಹಿತ, ಲಿಂಗ ಸಹಿತ ಸಮಾನತೆಯನ್ನು ತಂದಿರತಕ್ಕಂಥ ಸಮ ಸಮಾಜ ಕಟ್ಟಿದವರು. ಮತ್ತೆ ಇನ್ನೊಂದು ಸಂದರ್ಭದಲ್ಲಿ ಬಸವಣ್ಣವರು ಕೊಲೆ ಮಾಡಲಾಯಿತು ಅಂತೇಳಿ ಸುಳ್ಳು ಒಂದು ಚಿತ್ರೀಕರಣ ಮಾಡಿದ್ದಾರೆ. ಈ ತರ ಯಾವುದೇ ಒಂದು ನಮ್ಮ ಒಂದು ಇತಿಹಾಸದಲ್ಲಿ ಯಾವುದೂ ಇಲ್ಲ. ಹೀಗಾಗಿ ಈ ಚಲನಚಿತ್ರ ನಿರ್ದೇಶಕರು ಹಾಗೂ ನಿರ್ಮಾಪಕರು ದಿಲೀಪ್ ಶರ್ಮಾ ಹಾಗೂ ಆರಾಧನಾ ಕುಲಕರ್ಣಿ ಅನ್ನೋರು ಬಸವಣ್ಣನವರ ವಿಚಾರಧಾರೆಯನ್ನ ಒಪ್ಪದ ಒಪ್ಪೋದಿಲ್ಲ. ಅವರು ಬೇಕಂತಲೇ ಬಸವಾದಿ ಶರಣರಿಗೆ ಮಸಿ ಬಳಿಯುವ ದುರುದ್ದೇಶದಿಂದ ಈ ಚಿತ್ರ ತಯಾರಿಸಿದ್ದಾರೆ ಅಂತ ನಮಗೆ ಅನಿಸ್ತಾ ಇದೆ. ಕೇವಲ ಎರಡು ನಿಮಿಷ ಟ್ರೇಲರ್ ಎಷ್ಟೊಂದು ತಪ್ಪುಗಳು, ಅವಮಾನಗಳನ್ನ ಬಸವಾದಿ ಶರಣರಿಗೆ ಮಾಡಿದ್ದಾರೆ ಎಂದರೆ ಇನ್ನು ಸಂಪೂರ್ಣ ಚಿತ್ರದಲ್ಲಿ ಇನ್ನಷ್ಟು ಅನಾಹುತಗಳನ್ನ ಈ ನಿರ್ದೇಶಕ ದಿಲೀಪ್ ಶರ್ಮಾ, ನಿರ್ಮಾಪಕಿ ಅನುರಾಧ ಕುಲಕರ್ಣಿ ಅವರು ಮಾಡಿರಬಹುದು ಅಂತಕ್ಕಂಥ ಮಾತನ್ನ ನಾವು ಇಲ್ಲಿ ನೆನಪಿಡ್ಬೇಕಾಗ್ತದೆ. ಆದ್ದರಿಂದ ತಾವುಗಳು ಈ ಸೂಕ್ಷ್ಮ ವಿಚಾರಗಳನ್ನ ಪರಿಗಣಿಸಿ ಬಸವಣ್ಣನವರ ಅನುಯಾಯಿಗಳಿಗೆ ಆಗಿರುವ ಆಘಾತ ಇವತ್ತು ಯಾವುದೇ ಒಬ್ಬ ಹೆಣ್ಣುಮಗಳಿಗೆ ಇವತ್ತಿನ ಸಂದರ್ಭದಲ್ಲಿ ಇಪ್ಪತ್ತೊಂದನೇ ಶತಮಾನದಲ್ಲಿ ಕೂಡ ನಾವು ಯಾವುದೇ ಈ ರೀತಿಯಾಗಿ ಅವಾಚ್ಯವಾಗಿ ಮಾತನಾಡಲಿಕ್ಕೆ ಯಾರು ಕಾನೂನು ಅವಕಾಶ ಇಲ್ಲ. ಈ ಅನ್ಯಾಯ ಆಗಿರ್ತಕ್ಕಂಥ ಆಘಾತ ಹಾಗೂ ಅನ್ಯಾಯವನ್ನು ಸರಿಪಡಿಸಬೇಕು. ಅಲ್ಲದೆ ಶರಣರ ಶಕ್ತಿ ಚಲನಚಿತ್ರವನ್ನು ಮರು ಸೆನ್ಸಾರ್ ಮಾಡಿಸಬೇಕು. ಅಲ್ಲಿಯವರೆಗೆ ಎಲ್ಲಾ ವಿಧದ ಮಾಧ್ಯಮಗಳಿಗೆ ಈ ಚಲನಚಿತ್ರವನ್ನು ಸಂಪೂರ್ಣ ನಿರ್ಬಂಧಿಸಬೇಕಂತೇಳಿ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ. ಈಗ ಪೂಜ್ಯರು ಹಿರಿಯರಾಗಿರ್ತಕ್ಕಂಥ
ಗುರು ಬಸವಲಿಂಗ ಎಲ್ಲ ಪೂಜ್ಯರಿಗೂ ಶರಣ ಶರಣಾರ್ಥಿ.
ಅಲ್ಲಿ ಮಾತಾಡ್ಲಾರ್ದವ್ರು
ಇಲ್ಲಿ ಆಗಮಿಸಿದ ಶರಣ ಬಂಧುಗಳಿಗೂ ಶರಣ ಶರಣಾರ್ಥಿ.
ಬರ್ರಿ ಸರ್.
ದಿಲೀಪ್ ಶರಣ ಹೇಳ್ತಾರ, ಚಿತ್ರದ ನಿರ್ದೇಶಕರಾದಂತ ಒಬ್ಬ ಲಿಂಗಾಯತರ ಯುವಕರು ಕೇಳ್ತಾರ, ಅಲ್ರಿ ಸರ್, ನಮ್ಮ ಶರಣರ ಚರಿತ್ರೆ ಬಗ್ಗೆ ಹೀಗೆಲ್ಲ ಅವಹೇಳನ ಮಾಡಿದ್ರಲ್ಲ ನೀವು, ನೀ ದಾರಿಗೆ ಹೋಗು ದಾಸೈಗೆಲ್ಲ ಹೇಳಕ್ಕಾಗ, ದಾರಿಗೆ ಹೋಗು ದಾಸೈಗಳಲ್ಲ ನಾವು, ನಾವು ಲಿಂಗಾಯತ ಧರ್ಮದ ಸಿದ್ಧಾಂತದ ಅನುಯಾಯಿಗಳು, ವಂಶಸ್ಥರು, ನಾವು ಬಸವ ಸಿದ್ಧಾಂತದ ಬಸವ ಭಕ್ತರ ಅನುಯಾಯಿಗಳು. ನಮಗ್ ನೋವು ಆದಂಗೆ ಒಬ್ಬ ದಾಸೈಗೆ ನಾವು ದಾಸೈಗಳು ದಾರಿಗೆ ನಿಂತು ಹೋರಾಟಕ್ಕೆ ನಿಂತ್ರೆ ಯಾವ ದಾಸಯ್ಯ ಸಿನಿಮಾ ತಗಾನೋ ಆ ದಾಸಯ್ಯನ ಮೂಲಿಗೆ ಕಳಿಸ್ಲಾಕು ನಾವು ಸಿದ್ಧ ಅಂತ ಹೇಳಿ ಆ ರೀತಿ ನಾವು ಹೋರಾಟ ಮಾಡ್ಬೇಕು ಲಿಂಗಾಯತರು. ನಾವು ಒಬ್ಬ ಯುವಕನಿಗೆ ಅಂದಾಗ ನಾವು ಬರೇ ಹೇಳ್ತೀವಿ ಬಾಯಲ್ಲಿ, ಅಂದ್ರೆ ಒಬ್ಬ ಲಿಂಗಾಯತ ಕೋಟಿ ಲಿಂಗಾಯತ ಹೇಳುದಲ್ಲ, ಅದನ್ನ ನಾವು ಆಚರಣೆ ತಂದು ವಿಚಾರ ಹೇಳಿದ್ರೆ ಅದು ಬಹಳ ಸಿದ್ಧಾಂತಕ್ಕೂ ಉಪಯೋಗ ಆಗುತ್ತೆ. ನಮಗ ಒಬ್ಬರಿಗೆ ಅಂದ್ರ ಮಾತು ಅದು ಎಲ್ಲಾ ಲಿಂಗಾಯತರಿಗೂ ತಟ್ಟಿದೆ. ಇದನ್ನು ಬೀದಿಗಿಳಿದು ನಾವು ನ್ಯಾಯ ಮೂಲಕವಾಗಿ ಹೋರಾಟ ಮಾಡ್ತೀವಿ, ಪ್ರತಿಭಟನೆ ಮೂಲಕವಾಗಿ ಹೋರಾಟ ಮಾಡ್ತೀವಿ, ಮತ್ತೆ ಅದರ ತದ್ವಿರುದ್ಧವಾಗಿ ಚಲನಚಿತ್ರದಾದಂತ ಮಂಡಳಿಗೂ ನಾವು ಅದಕ್ಕೆ ಸಿ ಎಂರಿಗೂ ಒಂದು ಮನವಿ ಕೊಡ್ತೀವಿ, ಮತ್ತೆ ಡಿ ಸಿ ಸಾಹೇಬ್ರಿಗೂ ಮನವಿ ಕೊಡ್ತೀವಿ, ಚಲನಚಿತ್ರದ ಮಂಡಳಿ ಕೊಡ್ತೀವಿ, ಮನವಿ ಕೊಡ್ತೀವಿ. ಇದು ನಮಗೆ ತುಂಬಾ ನೋವಾಗಿದೆ. ಒಬ್ಬ ತಾಯಿ ಮಾದಲಾಂಬ ನಾಗಲಾಂಬಿಕೆ ತಾಯಿ ನಮ್ಮ ಧರ್ಮದ ಸ್ಥಾಪಕಿ. ಯಾಕಂದ್ರೆ ಆ ತಾಯಿ ಇಲ್ಲದಿದ್ದರೆ ಬಸವಣ್ಣವ್ರಿಗೆ ಇಷ್ಟು ಪ್ರೋತ್ಸಾಹ ಬರ್ತಿದ್ದಿಲ್ಲ. ಆ ತಾಯಿಯ ಹೋರಾಟದಿಂದ ನಾವೆಲ್ಲರೂ ಮಹಿಳೆಯರು ತಿಳಿದೇಳ್ಬೇಕಾಗಿತ್ತೆ. ಒಂದ್ ವೇಳೆ ಮಾತಾಜಿ ಅವ್ರು ಇದ್ದಿದ್ರೆ ಸಿನಿಮಾದ ಬ್ಯಾನ್ ಮಾಡಿರ್ತಿದ್ರು. ಆ ತಾಯಿಯವ್ರ ಲಿಂಗೈಕ್ಯರಾದಿಂದ ನಮ್ಮ ಧರ್ಮಕ್ಕೆ ಹೊಡೆತ ಬಿದ್ದಿದೆ ಅಂತ ಹೇಳಿ ನಾವು ಬಹಳ ನೋವಿಂದ ಹೇಳ್ತೀವಿ. ಇದನ್ನ ನಾವು ಸದಾ ಸಿದ್ಧವಾಗಿ ಮಹಿಳೆಯರು ನಿಲ್ಬೇಕ್ರಿ. ನಮ್ಮ ತಾಯಿಗೆ ಆದ ಆಗಿದೆ. ಯಾಕಂದ್ರೆ ಅಕ್ಕ ನಾಗಲಾಂಬಿಕೆ ತಾಯಿ ನಮ್ಮ ತಾಯಿ ಇದ್ದಂಗೆ, ಆ ತಾಯಿಗೆ ಆದ ತಕ್ಷಣ ನಮಗಾಗಿದೆ. ಅದಕ್ಕೆ ನಾವು ಮಹಿಳೆಯರೆಲ್ಲರೂ ಹೋರಾಟಕ್ಕೆ ಮುನ್ಸೂಚನೆಯಲ್ಲಿ ನಿಲ್ತೀವಿ ಅಂತ ಹೇಳ್ತಾ ಸದಾ ನಾವು ಯಾವುದೇ ಧರ್ಮಕ್ಕನಾದದ್ದು ಮತ್ತೊಂದು ಧರ್ಮಕ್ಕಾಗಿದ್ದರೆ ಅವರೆಲ್ಲ ಬೀದಿಗೆ ಹೋರಾಟ ಮಾಡ್ತಿದ್ರು. ನಾವ್ ಯಾಕೆ ಮಾಡಬಾರ್ದ್ರಿ? ನಮ್ಮ ಧರ್ಮದಿದೆ, ನಾವು ಸದಾ ಹೋರಾಟಕ್ಕೆ ಸಿದ್ಧ. ಇದನ್ನ ಬ್ಯಾನ್ ಮಾಡ್ಬೇಕು. ಯಾಕಂದ್ರೆ ಈ ಸಿನಿಮಾ ಬ್ಯಾನ್ ಮಾಡ್ಬೇಕು, ವಚನ ದರ್ಶನ ಪುಸ್ತಕ ಬ್ಯಾನ್ ಮಾಡ್ಬೇಕು. ಶರಣ ಶಕ್ತಿ ಅಂತ ಹೆಸರು ಅಟ್ಟ ಇಟ್ಕೊಂಡಾರ, ಅದರಲ್ಲಿರುವಂತದ್ದು ಶರಣರಿಗೆ ಕಗ್ಗೋಲೆ ಆಗಿದಂತ ಚಿತ್ರೀಕರಣ ಮಾಡಿದಾರ. ಇದಕ್ಕೆ ಹೋರಾಟಕ್ಕೆ ನಾವು ಸದಾ ಬೆಂಬಲ ಇರ್ತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ಕೊಂಡು ತಮ್ಮೆಲ್ಲರಿಗೂ ಶರಣ ಶರಣ.
ಶ್ರೀ ಗುರು ಬಸವ. ಈ ಒಂದು ಮನವಿಯನ್ನು ಕೂಡ ಶರಣರ ಶಕ್ತಿ ಅನ್ನುವಂತಹ ಚಿತ್ರ ನಾವು ಅದರ ಒಂದು ತುಣುಕನ್ನು, ಅಂದ್ರೆ ಟೇಲರ್ ಅಂತ ಹೇಳ್ತೀವಿ, ಆ ಟೇಲರ್ ಅನ್ನ ಬಿಡುಗಡೆ ಮಾಡುವಂತ ಸಂದರ್ಭದಲ್ಲಿ ಆಗಿರಲಿ, ಹಲವಾರು ಊರುಗಳಲ್ಲಿ ಮತ್ತು ಹಲವಾರು ಮಠಗಳಲ್ಲಿ ಟೇಲರ್ಗಳನ್ನು ಬಿಡುಗಡೆ ಮಾಡಿ ಅಲ್ಲಿರ್ತಕ್ಕಂತಹ ವಿಷಯಗಳನ್ನ ನಮಗೆ ಗೊತ್ತಾಗದಾಗದೇನೆ ಅವುಗಳನ್ನ ಅಲ್ಲಿದಲ್ಲೇ ಸುಮ್ಮನೆ ಇದು ಒಳ್ಳೆ ರೀತಿಯಿಂದ ಫಿಲಮ್ ಇದೆ, ಬಹಳ ಶರಣರ ಶಕ್ತಿ ಅಂದ್ರೆ ನಾವು ಬಸವಣ್ಣನ ಕುರಿತು ಒಳ್ಳೆ ರೀತಿಯಿಂದ ಮಾಡಿದ್ದೀವಿ ಅನ್ನೋ ವಿಚಾರ ನಮ್ಮ ಒಂದು ಚರ್ಚೆ ಮಾಡಿ ಅದನ್ನ ಅಲ್ಲಿರ್ತಕ್ಕಂಥ ವಿಷಯಗಳೇ ಬೇರೆ ಆಗಿದೆ ಅಂತಕ್ಕಂಥ ವಿಷಯಗಳು. ಆ ಕಾರಣಕ್ಕಾಗಿ ಅಲ್ಲಿ ಶರಣರ ಬಗ್ಗೆ ಆಗಿರ್ಬೋದು ಅಥವಾ ಕೆಲವೊಂದಿಷ್ಟು ಶಬ್ದಗಳಾಗಿರ್ಬೋದು ಬಹಳಷ್ಟು ಕಠೋರವಾಗಿ ಅವರು ಬಳಸಿದ್ದಾರೆ. ಆ ಕಠೋರ ಶಬ್ದಗಳನ್ನು ನಮ್ಮ ಶರಣರ ಸಂಸ್ಕೃತಿಯಲ್ಲಿ ಇಲ್ಲ. ಆ ಕಾರಣಕ್ಕಾಗಿ ನಮ್ಮ ಶರಣರ ಮತ್ತು ಬಸವಾದಿ ಪ್ರಮಥರ ಏನು ಉದ್ದೇಶಗಳಿದ್ದು ಎಲ್ಲರಿಗೂ ಕೂಡ ಒಂದು ಸಕಲರಿಗೆ ಲೇಸನ್ನ ಬಯಸುವಂಥದ್ದು ಮತ್ತು ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದಾಗ್ಲಿ ಅನ್ನುವಂಥದ್ದು, ದಯವೇ ಧರ್ಮದ ಮೂಲ ಅನ್ನುವಂತಹ ತತ್ವ ಇಟ್ಟುಕೊಂಡು ಕಾಯಕವೇ ಕೈಲಾಸ ಅನ್ನುವಂಥ ವಿಚಾರ ಇಟ್ಟುಕೊಂಡು ನಮ್ಮ ಬಸವಾದಿ ಪ್ರಮಥರು ನಡೆದಂಥ ದಾರಿ, ಆ ದಾರಿಯನ್ನ ಒಂದು ಬಹಳ ಕಠೋರವಾಗಿರ್ತಕ್ಕಂಥ ಶಬ್ದಗಳಲ್ಲಿ ಅಥವಾ ಬೇರೆ ಬೇರೆ ವಿಷಯಗಳನ್ನ ಅಲ್ಲಿ ಚರ್ಚೆ ಆಗಿರೋದ್ರಿಂದ ಆ ಶರಣರ ಶಕ್ತಿ ಅನ್ನುವಂಥ ಏನು ಚಿತ್ರ ಇದೆ ಅದು ಸಂಪೂರ್ಣವಾಗಿ ಸೆನ್ಸಾರ್ ಮಂಡಳಿಯಿಂದ ಮತ್ತೆ ಪರಿಷ್ಕರಣಗೊಂಡು ಅದನ್ನ ನಮ್ಮ ಪ್ರಮುಖವಾದಂತಹ ಲಿಂಗಾಯತ ಮಠಾಧೀಶರ ಪ್ರತಿಯೊಬ್ಬರಿಗೂ ಕೂಡ ಮಠಾಧೀಶರಾಗಿರ್ಬೋದು, ಲಿಂಗಾಯತ ಮುಖಂಡರಿಗೂ ಕೂಡ ಅದನ್ನ ಸಂಪೂರ್ಣವಾಗಿ ಚಿತ್ರೀಕರಣ ತೋರಿಸಿ ನಂತರ ಅದನ್ನ ಬಿಡುಗಡೆ ಮಾಡಿದ್ರೆ ಒಳ್ಳೆಯದು ಅನ್ನುವಂಥ ವಿಚಾರವನ್ನು ನಾನು ವ್ಯಕ್ತಪಡಿಸ್ತೇನೆ. ಯಾಕಂದ್ರೆ ಅಲ್ಲಿರ್ತಕ್ಕಂಥ ದೋಷಗಳು ಕೇವಲ ಒಂದು ನಿಮಿಷದಲ್ಲಿ ನಮ್ಗೆ ಗೊತ್ತಾಗುದಿಲ್ಲ. ಮೂರು ತಾಸಿನ ಪಿಕ್ಚರ್ ಅಲ್ಲಿ ಒಂದು ನಿಮಿಷ ತೋರಿಸಿದ್ರೆ ನಮಗೆ ಅದರ ದೋಷಗಳು ಗೊತ್ತಾಗುದಿಲ್ಲ. ಹಾಗಾಗಿ ಸಂಪೂರ್ಣ ದೋಷ ಗೊತ್ತಾಗಬೇಕಾದ್ರೆ ಅದು ಸಂಪೂರ್ಣವಾದಂತಹ ಪಿಕ್ಚರ್ ಅನ್ನು ನಮ್ಮ ಎಲ್ಲ ಹಿರಿಯರಿಗೆ ತೋರಿಸಿ ಅವರು ಒಪ್ಪಿಗೆ ಕೊಟ್ರೆ ಅವರು ಕೂಡ ಅದನ್ನ ಸರಿ ಸರಿ ಇಲ್ಲದೆ ಇದ್ರೆ ಅದಕ್ಕೆ ಏನಾದರೂ ತಿದ್ದುಪಡಿಗಳಿದ್ರೆ ತಿದ್ದುಪಡಿ ಮಾಡಿ ಅದನ್ನ ಮುಂದುವರಿಸಿ, ಇಲ್ಲದೆ ಇದ್ರೆ ಅತ್ಯಂತ ನಾವು ಇದೇ ರೀತಿಯಾಗಿ ಮುಂದುವರಿಸಿದ್ರೆ ಸಂಪೂರ್ಣವಾಗಿ ಅದನ್ನ ನಾವೆಲ್ಲರೂ ಕೂಡ ಬ್ಯಾನ್ ಮಾಡುವಂತ ವಿಚಾರವನ್ನು ಕೂಡ ಹಿರಿಯರು ಚರ್ಚೆ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಶರಣರ ಶಕ್ತಿ ಅನ್ನುವಂತಹ ಚಿತ್ರೀಕರಣ ಚಿತ್ರ ಏನಿದೆ ಅದಕ್ಕೆ ಕೆಲವೊಂದಿಷ್ಟು ನಾವು ನಮ್ಮ ಜಿಲ್ಲಾಧಿಕಾರಿಗಳ ಬಗ್ಗೆ ಅದನ್ನ ಕುರಿತು ಚರ್ಚೆ ಮಾಡಿ ಅವರಲ್ಲಿ ಮನವಿಯನ್ನ.
ಮನವಿ ಮಾಡ್ತಾ ಇದ್ದೀವಿ. ಹಾಗಾಗಿ ಕಾರಣಕ್ಕಾಗಿ ಅವುಗಳನ್ನ ನಾವೆಲ್ಲರೂ ಕೂಡ, ಯಾಕಂದ್ರೆ ಇವತ್ತು ಆ, ಪ್ರತಿಯೊಬ್ಬ ಲಿಂಗವಂತರಿಗೆ ಅದು ನೋವಿನ ಸಂಗತಿ ಇರುವ ವಿಚಾರ ಇಟ್ಕೊಂಡು ನಾವು ಅದನ್ನ ಇಲ್ಲಿ ಹೋರಾಟ ಮುಖಾಂತರವಾಗಿ, ಪ್ರತಿಭಟನೆ ಮಾಡುವ ಮುಖಾಂತರವಾಗಿ, ಪೂಜ್ಯರು ಹೇಳಿದಾಗೆ ಶಾಂತ ರೀತಿಯಿಂದಲೇ ನಾವು ಈ ಕೆಲಸವನ್ನು ಮಾಡ್ತೇವೆ. ಎಲ್ಲಿಯೂ ಕೂಡ ನಾವು ಹುಡುಕೋದಿಲ್ಲ. ಪ್ರತಿಯೊಬ್ಬರು ಕೂಡ ಶಾಂತ ರೀತಿಯಿಂದಲೇ ನಮ್ಮ ಏನು ಈ ಚಿತ್ರಕ್ಕೆ ಪ್ರತಿಭಟನೆ ಮಾಡಿ ಖಂಡನೀಯವಾಗಿ ನಾವು ವಿಚಾರವನ್ನ ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನು ಕೂಡ.
ಶರಣರು.
ಬಸವಣ್ಣನವರ ಬಗ್ಗೆ ಇದು ಹೊಸ ಸುದ್ದಿ ಅಲ್ಲ. ಒಂದು ನಲವತ್ತೆರಡನೇ ಇಸ್ವಿಯೊಳಗೂ ಈ ಹೋರಾಟ ನಡೆದಿತ್ತು. ಆಮೇಲೆ ನಲವತ್ತೆಂಟರಲ್ಲಿ ಒಂದು ಹೋರಾಟ ನಡೀತು. ಈ ಹೋರಾಟದಲ್ಲಿ ಆಗ್ತಕ್ಕಂಥ ಕೆಲಸಗಳಲ್ಲಿ ಯಾರಾದ್ರೂ ವಿರೋಧ ಮಾಡ್ಯಾರೆ ಅವರಿಗೆ ಶಿವನೇ ಸಾಕ್ಷಿ ಕೊಟ್ಟಾರೆ, ಶಾಸನ ಕೊಟ್ಟಾರೆ, ಬಸವಣ್ಣವರೇ ಕೊಟ್ಟಾರೆ. ಅದ್ರ ಸಲ ನಾವು ಯಾವುದೇ ಕಾರ್ಯಕ್ರಮ ಮಾಡಿ ಕೂಡ ಶಾಂತಿಯಿಂದ ಹೋರಾಟ ಮಾಡಿದ್ರೆ ಆ ಕಾರ್ಯಕ್ರಮಗಳು ಯಶಸ್ವಿ ಆಗ್ತವೆ ಅಂತ ತಿಳ್ಕೊಂಡು ಹೇಳಿ ನಮ್ಮ ಮಾತನ್ನು ಹೇಳಿ, ಇದು ಬಹಳ ಒಳ್ಳೆಯ ಈ ಸಮಾಜಕ್ಕೆ ಬಹಳ ಘಾತ ಆಗಿದೆ, ಅದನ್ನ ತಿದ್ಕೊಡಿ ಅಂತ ತಿಳ್ಕೊಂಡು ಹೇಳಿ ನಮ್ಮ ಡಿ ಸಿ ಅವರಿಗೆ ತಿಳಿಸ್ತಕ್ ಬಂದಿದ್ದೀರಿ. ಇದು ಬಹಳ ಸಂತೋಷದ ಕೆಲಸ. ಅದ್ರ ಸಲುವಾಗಿ ಎಲ್ಲರೂ ಶಾಂತ ರೀತಿಯಿಂದ ಅದನ್ನು ಎದುರಿಸಬೇಕು ಅಂತ ತಿಳ್ಕೊಂಡು ಹೇಳಿ ಕೇಳ್ಕೊಳ್ತೇವೆ.
Okay sir.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗವ ಸುತ್ತಿಪ್ಪುದು ನಿನ್ನ ಮಾಯೆಯ, ನಿನ್ನ ಸುತ್ತಿಪ್ಪುದು ಎನ್ನ ಮನ ನೋಡಯ್ಯ. ನೀನು ಜಗಕ್ಕೆ ಬಲ್ಲಿದನು, ನಾನು ನಿನಗೆ ಬಲ್ಲಿದನು. ಕರಿಯು ಕನ್ನಡಿಯೋಳು ಅಡಗಿದಂತಯ್ಯ, ಎನ್ನೊಳಗೇ ನೀನಡಗಿದೆ ಕೂಡಲ ಸಂಗಮ ದೇವ. ವಿಶ್ವಗುರು ಬಸವಣ್ಣನವರನ್ನು, ಬಸವಾದಿ ಶಿವಶರಣರನ್ನು ಎನ್ನ ಮನದಲ್ಲಿ ಸ್ಮರಿಸಿಕೊಂಡು ಇವತ್ತಿನ ಲಿಂಗಾಯತ ವೀರಶೈವ ಮಹಾಸಭೆಯಲ್ಲಿ ಸಭೆಯನ್ನು ಮುಗಿಸಿಕೊಂಡು ಇಲ್ಲಿ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದಂಥ ಹಿರಿಯ ಪೂಜ್ಯರು, ನಮ್ಮ ಜಿಲ್ಲೆಯ ಹಿರಿಯ ಪೂಜ್ಯರು, ಇಂಗಳೇಶ್ವರ ವಚನಶಿಲಾ ಮಂಟಪದ ಚನ್ನಬಸವ ಪೂಜ್ಯರ ಜಂಗಮ ಪಾದಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಬಾಗೇವಾಡಿ ಪೂಜ್ಯರಲ್ಲಿ, ನಮ್ಮ ಮನಗುಳಿ ಶರಭಯ್ಯ ಸ್ವಾಮೀಜಿಯವರಲ್ಲಿ, ಮಾತಾಜಿಯವರಲ್ಲಿ, ನಮ್ಮ ವೀರಶೈವ ಲಿಂಗಾಯತ ಮಹಾಸಭೆಯ ಅಧ್ಯಕ್ಷರ ನಾಗಣ್ಣಪ್ಪವರ ಹಿಡ್ಕೊಂಡು ಎಲ್ಲರ ಶರಣರಲ್ಲಿ ಶರಣೆಯರಲ್ಲಿ ಶರಣು ಶರಣಾರ್ಥಿ. ಅಂಬೇಡ್ಕರ್ ಅಪ್ಪವರು ಹೇಳ್ಯಾರ, ನಾವು ಮನುಷ್ಯರು ಗಟ್ಟಿಯಾಗಿ ನಮ್ಮ ಅಸ್ತಿತ್ವವನ್ನು ಉಳಿಸ್ಕೋಬೇಕಾಯ್ತಂದ್ರೆ ಶಿಕ್ಷಣ, ಸಂಘಟನೆ, ಹೋರಾಟ. ಅದಕ್ಕೆ ನಮಗೆ ಯಾವ ಶಿಕ್ಷಣ ಬೇಕಾಗಿತ್ತು ಅಂದ್ರೆ ವಚನ ಶಿಕ್ಷಣ ಬೇಕಾಗಿತ್ತು. ವಚನ ಸಾಹಿತ್ಯ ನಾವು ಲಿಂಗಾಯತರಿಗೆ ಯಾವ ಶಿಕ್ಷಣ ಬೇಕಂದ್ರೆ, ನಾವು ಯಾವ ಜ್ಞಾನವನ್ನು ತಗೋಬೇಕಂದ್ರೆ ವಚನ ಸಾಹಿತ್ಯದ ಜ್ಞಾನವನ್ನು ತಗೋಬೇಕು. ಆಮೇಲೆ ಎರಡನೇದಾಗ ಬಾಟ, ಎರಡನೇದಾಗ ಅವಶ್ಯ ಇರೋದು ಸಂಘಟನೆ. ನಮ್ಮ ಭಾಳ ಸಂಘಟನೆಯಲ್ಲಿ ಕೊರತೆ ಐತಿ. ಇವತ್ತಿನ ಈ ಸಭೆ ಒಳಗೆ ಇಷ್ಟು ಜನ ಸೇರಿದ್ದೆಲ್ಲ ಶರಣರು ಸೇರಿದ್ದು ನನಗೆ ಭಾಳ ಆನಂದ ಆಗೈತಿ. ಯಾಕಪ್ಪ ಅಂದ್ರೆ ನಮ್ಮ ಜೆ ಎಸ್ ಪಾಟೀಲ್ ಅಪ್ಪ ಅವ್ರು ಹೇಳಿದ್ರು, ಯಾಕೆ ವಿಜಯಪುರ ಜಿಲ್ಲೆ ಅಂದ್ರೆ ಇದು ಬಸವನಾಡು, ಬಸವ ಧರ್ಮ ಜಗತ್ತಿಗೆಲ್ಲ ಕೊಟ್ಟಿದ್ದು ವಿಜಯಪುರ ಜಿಲ್ಲೆ. ಈ ಜಿಲ್ಲೆಯಲ್ಲೇ ಲಿಂಗಾಯತ ಧರ್ಮದ ಬಸವ ಧರ್ಮದ ಚಟುವಟಿಕೆಗಳು ಭಾಳ ಶೂನ್ಯ ಆಗಿದ್ದು ಇಷ್ಟೊಂದು ಪ್ರಚುರವಾಗಿ ಅದು ಮೇಲ್ಮಟ್ಟಕ್ಕೆ ಏಳಾಗ್ತೈತಿ. ಅದಕ್ಕೆ ನಮ್ಮ ಪೂಜ್ಯರು, ಬಾಗೇವಾಡಿ ಪೂಜ್ಯರು ಎಲ್ಲರ ಆಶೀರ್ವಾದ ಸಹಕಾರ ಐತಿ. ಈ ಸಂಘಟನೆ ಏನಿಲ್ಲ ಇನ್ನೂ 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 ಬೆಳ್ಕೋತ ಹೋದೆ ಅಂದ್ರೆ ನಮ್ಮನ್ನ ಯಾರೂ ಮುಟ್ಟಕ್ಕಾಗೋದಿಲ್ಲ. ಇದು ಮತ್ತು ಬಸವನಾಡಿನವ್ರು ನಾವಿಲ್ಲಿ ಎದ್ದೇವು ಅಂದ್ರೆ ಇಡೀ ಜಗತ್ತೆಲ್ಲ ಎದ್ದು ಜಾಗೃತ ಆಕೈತಿ, ಈ ಧರ್ಮ ಉಳಿಯೋಕೆ ಸಾಧ್ಯ ಆಕೈತಿ. ಆಮೇಲೆ ಹೋರಾಟ ಮೂರನೇ ನಾವು ಸಂಘಟನೆ ಆಗಿದ್ರೆ ಏನಾದರೂ ಏನಾದ್ರು ಹೋರಾಟ ಮಾಡ್ಬೋದು. ನಮ್ಮ ಡಾಕ್ಟರ್ ಸರು, ಜಿ ಎಸ್ ಪಾಟೀಲಪ್ಪರು ಹಿಂಗೆಲ್ಲ ಮಾಡು. ಅದಕ್ಕೆ ಈಗ ಒಂದು ಹಿಂದಕ್ಕೆ ಒಂದು ಹತ್ತು ವರ್ಷ ಹಿಂದಿರ್ಬೋದು, ಯಾರೋ ಒಬ್ರು ಜಗತ್ತಿನೊಳಗೆ ಯಾವುದೋ ಒಂದು ದೇಶದವ್ರು ನನಗೆ ನೆನಪಿಲ್ಲ, ಒಂದು ಅಲ್ಲಾನ ಚಿತ್ರ ಬರೆದಿದ್ರು. ದೇವರು ನಿರಾಕಾರದನ, ನಿರಾಕಾರ ದೇವರನ್ನೇ ಪೂಜೆ ಮಾಡ್ತಾರೆ. ಅವ್ರದೊಬ್ರು ಚಿತ್ರ ಬರೆದಿದ್ರು, ಅಲ್ಲಾನ ಚಿತ್ರ ಅಂತ ಹಿಂಗೆ ಬಿಡುಗಡೆ ಮಾಡಿದ್ರು. ಅವರು ಆ ದೇಶಕ್ಕೆ ಹೊಕ್ಕ, ಆ ಮನೆ ಹೊಕ್ಕ ಅವನ ಶಿರಚ್ಛೇದನ ಮಾಡಿಬಿಟ್ರು. ಯಾಕಂದ್ರೆ ಆ ಧರ್ಮದ ಬಗ್ಗೆ ಅಷ್ಟೊಂದು ನಿಷ್ಠೆ ಅವ್ರಿಗೆ. ಯಾಕೆ ದೇವ್ರು ನಿರಾಕಾರ ಅದಾನ, ಅವನ ಹೆಂಗೆ ಸಾಕಾರ ತೋರಿಸಿ ಇವತ್ತು ಕೊಂದ್ರು. ಹಂಗೆ ನಮ್ಗೆ ಅಂಥ ಕಿಚ್ಚು ನಮ್ಮಂತಕ್ಕೆ ಬರ್ಬೇಕಾಗಿತ್ತು. ನಾವು ಇಲ್ಲಿ ಏನು ಲಿಂಗಾಯತರು ಬಸವ ಧರ್ಮೀಯರು ಇದಲ್ಲ, ಅಂಥ ಕಿಚ್ಚು ನಮ್ಮ ತಕ್ಕ ಬರ್ಬೇಕಾಗೈತಿ. ಆ ಬರ್ಲಿಕ್ಕಂದ್ರೆ ಏನಾಕೈತಿ ಅನ್ನಕ ಇವೆಲ್ಲ ಉದಾಹರಣೆಗಳು. ಒಂದು ವಚನ ದರ್ಶನ ಪುಸ್ತಕ ಅದನ್ನ ನೋಡಿ ಎಷ್ಟು ಜಿದ್ದಿಗೆ ಬಿದ್ದಂಗೆ ಬೇರೆ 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 ಜಿಲ್ಲೆದೊಳಗೆ ಪ್ರಚಾರ ಮಾಡ್ತಾರೆ. ಮತ್ತು ಅಲ್ಲಿ ಅಲ್ಲಿ ಮಾಡಕ್ಕೆ ಬಂದಂಥ ಅಲ್ಲಿ ಏನು ನಡಬೆತ್ತಿ ಬಾಲದ ಕೋತಿಗಳು ಹೆಂಗೆ ಮಾತಾಡ್ತಾವೆ, ಎಷ್ಟು ಅವು ಏನು ವಚನಗಳು ತನ್ನ ತಾನೇ ಹುಟ್ಕೊಂಡು ಅಂತ ಹೇಳ್ತಾವು. ಅಲ್ಲಿಂದ ಏನೇನೋ ಇಡೀ ಲಿಂಗಾಯತ ಧರ್ಮವನ್ನು ಮುಚ್ಚಿ ಹಾಕಕ್ಕೆ ಭಾಳ ಕೆಟ್ಟ ಕೆಟ್ಟಾಗಿ ಮಾತಾಡ್ತಾರೆ. ಅದರ ಮುಂದಿನ ಭಾಗವಾಗಿ ಇದನ್ನ ಶರಣ ಶರ ಶಕ್ತಿ ಏನಂತ ಒಂದು ಚಲನಚಿತ್ರ ಬಿಡುಗಡೆ ಮಾಡಾಕ್ತಾರೆ. ಭಾಳ ಅಪಮಾನಜನಕವಾಗಿ ನಮ್ಮ ನಾಗಲ ಅಂಬಿಕಾ ತಾಯಿಯವರಿಗೆ, ಬಸವ ತಂದೆಗಳಿಗೆ, ಉಳಿದ ಎಲ್ಲ ಶರಣರುಗಳು ಬಹಳ ಅಪಮಾನಜನಕವಾದಂಥ ಅಲ್ಲಿ ಚಿತ್ರೀಕರಣ ಐತಿ ಐತಿ ಅದನ್ನು ನೋಡಿದವ್ರು ಎಲ್ಲರೂ ಹೇಳಾಕ್ತಾರೆ. ಮತ್ತು ಅದಕ್ಕೆ ಆ ಚಲನಚಿತ್ರ ಅದನ್ನು ನಿಷೇಧನೆ ಮಾಡಬೇಕು, ಇಲ್ಲ ಅದನ್ನು ಬಿಡುಗಡೆ ಮಾಡ್ತಿದ್ರೆ ಅದನ್ನು ನಮ್ಮ ಏಳನೇ ತಾರೀಕಿಗೆ ಏನೋ ಸೆನ್ಸಾರ್ ಮಂಡಳಿಯವರು ಏಳನೇ ತಾರೀಕಿಗೆ ಏನೋ ಅದನ್ನು ನಮ್ಮ ಲಿಂಗಾಯತ ಧರ್ಮದ ಪ್ರಮುಖರಿಗೆ, ಶರಣರಿಗೆ ಅದನ್ನು ತೋರಿಸಿ ಯಾವ ಭಾಗ ಬ್ಯಾಡ ತಿರ್ತಾರೆ ಕಟ್ ಮಾಡಿ ತೋರಿಸಿ ಹೇಳ್ತಾರೆ. ಹಂಗೆ ಮಾಡಿದ್ರೆ ನಮ್ಗೆ ಭಾಳ ಸಂತೋಷ. ತಾವು ಹೆಂಗಾರೆ ಮಾಡಿ ಧರ್ಮ ಪ್ರಚಾರ ಮಾಡ್ತೇವಂದ್ರೆ ನಮ್ಮ ಸಹಕಾರ ಐತಿ. ನೀವು ಬಸವ ಧರ್ಮವನ್ನು ನಾಶ ಮಾಡ್ತೀರಿ ಅಂದ್ರೆ ನಮ್ಮ ಕಟ್ಟಾ ವಿರೋಧ ಐತಿ. ನೀವು ಇಷ್ಟು ಆಗೇನೂ ಇಷ್ಟೆಲ್ಲ ನಾವು ಮಾಡ್ಲಕ್ಕಾಗೇನೋ ನೀವು ಇವತ್ತು ನಮ್ಮ ಬಾಗೇವಾಡಿ ಸಂಗನಗೌಡರು ಚಿಕ್ಕೊಂಡವ್ರು ಹೇಳಿದರು, ಆ ಆ ಪಿಕ್ಚರ್ ಮಾಡಿದವ್ರು ಎಲ್ಲಾರ ಇರ್ತಾರೆ ಹೇಳ್ರಿ, ಅವ್ರು ಹೋಗಿ ಅಲ್ಲಿ ಕಲಾಸೆ ಮಾಡಿಬಿಡ್ತೇವೆ ಅಂದರು. ಅಂದ್ರೆ ಅಷ್ಟೊಂದು ಉಕ್ತೈತಿ ಶರಣರ ಬಗ್ಗೆ ಅದನ್ನ ಹಗರಾಗಿ ಮಾತಾಡಿದ್ರೆ ಅಷ್ಟೊಂದು ಒಳಗೆ ಉಕ್ತೈತಿ. ನಾಳೆ ಇವ್ರು ಏನ್ರಿ ಇಲ್ಲಿ ಬಿಡುಗಡೆ ಮಾಡಿ ಇದು ಯಾವುದೋ ಒಂದು ಫಿಲ್ಮ್ ಟಾಕೀಸ್ದಾಗ ಇದು ಪಿಕ್ಚರ್ ಬರಾಕತ್ತಪ್ಪ ಅಂದ್ರೆ ನಾವು ಇಲ್ಲೇನು ಡಿ ಸಿ ಆಫೀಸ್ ಮುಂದೆ ಹಿಂಗೇನು ಮಾಡಾಕ್ತಲ್ಲ, ಆ ಫಿಲ್ಮ್ ಟಾಕೀಸ್ ಮುಂದೆ ಹೋಗೇ ಮಾಡ್ಬೇಕಾಕೈತಿ. ಅದಕ್ಕೆ ಎಚ್ಚರದಿಂದ ಇದನ್ನು ಮಾಡಿ ಮುಂದಿನ ಕಾರ್ಯ ಕಾರ್ಯಗಳು ನಡೀಲಿ, ಈ ಶರಣರಿಗೆ ದ್ರೋಹ ಆಗೋ ಕೆಲಸಗಳು ರಾಜ್ಯದಲ್ಲಿ ನಿಂದಿರಲಿ ಅಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಶರಣು ಶರಣಾರ್ಥಿಗಳು.
ಶರಣು ಶರಣ.
ಶರಣಶಕ್ತಿ ಸಿನಿಮಾವನ್ನು ಹಿಂಪಡೆಯಲೇಬೇಕು, ಹಿಂಪಡೆಯಲೇಬೇಕು. ಶರಣಶಕ್ತಿ ಸಿನಿಮಾವನ್ನು ಹಿಂಪಡೆಯಲೇಬೇಕು, ಹಿಂಪಡೆಯಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಶರಣಶಕ್ತಿ ಸಿನಿಮಾವನ್ನು ಹಿಂಪಡೆಯಲೇಬೇಕು. ಶರಣಶಕ್ತಿ ಸಿನಿಮಾವನ್ನು ಹಿಂಪಡೆಯಲೇಬೇಕು. ವಚನ ದರ್ಶನ ಪುಸ್ತಕವನ್ನು ಬ್ಯಾನ್ ಮಾಡಲೇಬೇಕು. ವಚನ ದರ್ಶನ ಪುಸ್ತಕವನ್ನು ಮುಟ್ಟುಗೋಲು ಹಾಕಿಕೊಳ್ಳಬೇಕು. ಶರಣಶಕ್ತಿ ಸಿನಿಮಾವನ್ನು ಹಿಂಪಡೆಯಲೇಬೇಕು.
ಎಲ್ಲುವರೆಗೆ ಹೋರಾಟ, ಶರಣಶಕ್ತಿ ಚಲನಚಿತ್ರಕ್ಕೆ, ಶರಣಶಕ್ತಿ ಚಲನಚಿತ್ರಕ್ಕೆ, ದಿಲೀಪ್ ಶರ್ಮಾ ಶರ್ಮಾ ಶರ್ಮಾಗೆ, ನಿರ್ದೇಶಕ ದಿಲೀಪ್ ಶರ್ಮಾಗೆ ಎಲ್ಲಿವರೆಗೆ ಹೋರಾಟ? ವಚನ ದರ್ಶನ ಪುಸ್ತಕಕ್ಕೆ, ವಚನ ದರ್ಶನ ಪುಸ್ತಕಕ್ಕೆ, ದಿಲೀಪ್ ಶರ್ಮಾಗೆ, ಶರಣಶಕ್ತಿ ಚಲನಚಿತ್ರಕ್ಕೆ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಬೇಕು. ಶರಣರ ಶಕ್ತಿ ಚಲನಚಿತ್ರವನ್ನು ನಿರ್ಬಂಧಿಸಿ, ನಿರ್ಬಂಧಿಸಿ. ಶರಣರ ಶಕ್ತಿ ಚಲನಚಿತ್ರವನ್ನು ನಿರ್ಬಂಧಿಸಿ, ನಿರ್ಬಂಧಿಸಿ. ಬಸವಾದಿ ಶರಣರಿಗೆ ಅವಹೇಳನ ಮಾಡಿರ್ತಕ್ಕಂಥ ಶರಣರ ಶಕ್ತಿ ಚಲನಚಿತ್ರವನ್ನು ನಿರ್ದೇ ನಿರ್ಬಂಧಿಸಿ, ನಿರ್ಬಂಧಿಸಿ. ಬೇಕೇ ಬೇಕು, ಬೇಕೇ ಬೇಕು. ಶರಣರ ಬಗ್ಗೆ ಅವಹೇಳನ ಮಾಡಿದಂತ ನಿರ್ಮಾಪಕ ದಿಲೀಪ್ ಶರ್ಮಾ ಅವರಿಗೆ, ಆರಾಧನಾ ಕುಲಕರ್ಣಿ ಅವರಿಗೆ, ದಿಲೀಪ್ ಶರ್ಮಾ ಅವರಿಗೆ, ಆರಾಧನಾ ಕುಲಕರ್ಣಿ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಶಿವಶರಣರ ಶಕ್ತಿ ಚಲನಚಿತ್ರವನ್ನು ನಿರ್ಬಂಧಿಸಿ, ನಿರ್ಬಂಧಿಸಿ. ಶರಣರ ಶಕ್ತಿ ಚಲನಚಿತ್ರವನ್ನು ನಿರ್ಬಂಧಿಸಿ, ನಿರ್ಬಂಧಿಸಿ. ಬೇಕೇ ಬೇಕು, ಬೇಕೇ ಬೇಕು.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।